ಮತ್ತೊಮ್ಮೆ Heni world YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ನಿಮಗೆ ಸಿಂಪಲಾಗಿ ಕೆಮ್ಮು ಮತ್ತು ನೆಗಡಿ ಬಂದರೆ ಯಾವ ರೀತಿ ಬೇಗ ವಾಸಿ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲಿ ಇಟ್ಟು ಅದಕ್ಕೆ ಕಾಲು ಕಪ್ ಆಗುವಷ್ಟು ಬೆಲ್ಲನೇ ಸೇರಿಸಿದ್ದೀನಿ. ಬೆಲ್ಲ ಸೇರಿಸಿ ಅದನ್ನು ಸ್ವಲ್ಪ ನಾಲ್ಕು ನಾಲ್ಕು ಭಾಗ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಅರ್ಧ ಗ್ಲಾಸ್ ಆಗೋಷ್ಟು ನೀರನ್ನು ಸೇರಿಸಿ ಅದನ್ನು ಚೆನ್ನಾಗಿ ಬಾಯ್ಲ್ ಆಗೋಕ್ಕೆ ಬಿಡ್ತಾಯಿದ್ದೀನಿ. ಅದು ಕರಗೋಷ್ಟರಲ್ಲಿ ಈ ಸೈಡ್ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಗ್ಲಾಸ್ ಆಗೋಷ್ಟು ಹಸಿ ಹಾಲನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ನೀರು ಸೇರಿಸ್ತಾ ಇಲ್ಲ, ಬೆಲ್ಲಕ್ಕೆ ನೀರು ಹಾಕಿದ್ದೀನಿ ಮತ್ತು ನೀರು ನೀರು ಆಗೋತೈತೆ ಹಾಲು, ಆ ಕಾರಣದಿಂದ ನಾನಿಲ್ಲಿ ನೀರು ಸೇರಿಸಿಲ್ಲ ಹಾಲಿಗೆ. ಈಗ ಹಸಿ ಶುಂಠಿ ಒಂದು ಇಂಚಾಗುವಷ್ಟು ಅದನ್ನು ಸ್ವಲ್ಪ ಜಜ್ಜಿಬಿಟ್ಟು ಸೇರಿಸ್ತಾ ಇದ್ದೀನಿ. ಗ್ಯಾಸು ಹೈ ಫ್ಲೇಮಲ್ಲಿಟ್ಟು ಕಾಲು ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಈಗ ಅದೆಲ್ಲ ಒಂದು ಸ್ಪೂನ್ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದೆಲ್ಲ ಚೆನ್ನಾಗಿ ಕುದಿ ಬರಬೇಕು. ನೋಡಿರಿ, ಈಗ ಎಲ್ಲ ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ ಹಾಲೆಲ್ಲ. ನೋಡಿರಿ, ನಿಧಾನವಾಗಿ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಮೂರು ಕುದಿ ಬರೋ ಥರ ನೋಡ್ಕೋಬೇಕು. ಉಕ್ಕಿಸ್ಬೇಡ್ರಿ ಹಾಲು. ಈ ರೀತಿ ಎಲ್ಲ ಕುದಿ ಬಂದಮೇಲೆ ಆ ಹಾಲಿಗೆ ನೋಡಿರಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗೋಗಿದೆ. ಆ ಹಾಲಿಗೆ ಬೆಲ್ಲನ ಕರಗಿಸಿರೋಂಥ ಬೆಲ್ಲನ ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಸೋದಿಸ್ತಾ ಇದ್ದೀನಿ, ಯಾಕಂದರೆ ಏನಾದರೂ ಕಡ್ಡಿ ಕಲ್ಲು ಏನಾದರೂ ಇದ್ದರೆ ಹಂಗೆ ಅದರಲ್ಲಿ ಸೇರಿಬಿಡ್ತೈತೆ, ಅದಕ್ಕೆ ಸೋದಿಸಿ ಸೇರಿಸ್ರಿ. ಈ ರೀತಿ ಬೆಲ್ಲದ ನೀರೆಲ್ಲ ಸೋಸಿದ್ಮೇಲೆ ಒಂದು ಗ್ಲಾಸ್ಗೆ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಬೆಲ್ಲ ಮತ್ತು ನೀರನ್ನ ಎರಡನ್ನೂ ಸೋದಿಸ್ತಾ ಇದ್ದೀನಿ. ನಿಮ್ಗೆ ಬೆಲ್ಲ ಸ್ವೀಟ್ ಬೇಕು ಅಂದರೆ ಜಾಸ್ತಿ ಸೇರಿಸ್ಬೋದು, ಇಲ್ಲಾಂದರೆ ಮೀಡಿಯಮಾಗಿ ಸೇರಿಸ್ಕೋಬೋದು. ನಾನಿಲ್ಲಿ ಮಗು ಕೊಡ್ತಾ ಇರೋದು. ನೋಡಿರಿ, ನನ್ನ ಮಗ ಕುಡಿತಾ ಇದ್ದಾನೆ.
ಚೆನ್ನಾಗೈತಾ?
ಅವನಿಗೂ ಕೂಡ ಸ್ವಲ್ಪ ನೆಗಡಿ ಕೆಮ್ಮಿತ್ತು, ಅದಕ್ಕೆ ಈ ರೀತಿ ಮಾಡಿಕೊಟ್ಟಿದ್ದೀನಿ.
ಚೆನ್ನಾಗೈತಾ ಬೆಲ್ಲ?
ಅವನು ಕೂಡ ನೋಡಿರಿ ಚೆನ್ನಾಗೈತೆ ಅಂತ ಹೇಳ್ತಾ ಇದ್ದಾನೆ. ತುಂಬಾ ಚೆನ್ನಾಗಿರ್ತೈತೆ. ನೀವು ಕೂಡ ಮಕ್ಳಿಗೂ ಮಾಡಿಕೊಡ್ರಿ, ನೀವು ಕೂಡ ಮಾಡ್ಕೊಂಡು ಕುಡೀರಿ, ಬೇಗನೆ ವಾಸಿ ಆಗ್ತೈತೆ ಅಂತ ಹೇಳ್ಬೋದು. ದೊಡ್ಡವರು ಕುಡಿಬೋದು,
ಚೆನ್ನಾಗೈತಾ? ತೋರಿಸು, ತೋರಿಸು, ಹೆಂಗೆ ಚೆನ್ನಾಗಿರುತ್ತೆ ತೋರಿಸು, ತೋರಿಸು.
ತುಂಬಾ ಚೆನ್ನಾಗಿರ್ತೈತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ನೀವು ದೊಡ್ಡವ್ರು ಮಾಡೋದಾದರೆ ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಚಕ್ಕೆನ ಸೇರಿಸ್ಕೋಬೇಕಾಗ್ತೈತೆ.